ಆಕಾಶವಾಣಿ ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಕೆಳಗರೆ ಕಾಫಿ ಉದ್ದಿಮೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತದವೆ ಕಾಲಕಾಲಕ್ಕೆ ತಕ್ಕಂತೆ ಕಾಫಿ ಕ್ಷೇತ್ರದ ಒಳಿತಿಗೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಾಗ್ತಾ ಇದೆ ಕಾಫಿ ಮಂಡಳಿ ಇರೋದರಿಂದ ಕಾಫಿ ಬೆಳೆಗಾರರಿಗೆ ಸಾಕಷ್ಟು ಅನುಕೂಲಗಳಾಗಿದ್ದಾವೆ ಮತ್ತಷ್ಟು ಪ್ರಯೋಜನಗಳು ಆಗ್ತದವೆ ಈ ಬಗ್ಗೆ ಇವತ್ತು ನಮ್ಮೊಂದಿಗೆ ಮಾತಾಡ್ತಿದ್ರೆ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರು ಕಾಫಿ ಬೆಳೆಯ ಪ್ರದೇಶದಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ಯುರೋಪ್ ದೇಶದಿಂದ ಒಂದು ರೆಗ್ಯುಲೇಷನ್ ಬರ್ತಾ ಇದೆ ಇಪ್ಪತ್ತೇಳು ದೇಶಗಳು ಸೇರ್ಕೊಂಡು ಒಂದು ಇ ಯು ಆರ್ ಅಂತ ಒಂದು ಮಾಡಿದ್ದಾರೆ ಯುರೋಪಿಯನ್ ಯೂನಿಯನ್ ಡಿಫಾರೆಸ್ಟೇಷನ್ ರೆಗ್ಯುಲೇಷನ್ ಆಕ್ಟ್ ಅಂತ ಅದನ್ನ ಮಾಡಿ ಮುಂದಿನ ಡಿಸೆಂಬರ್ ಇಪ್ಪತ್ತೈದರಿಂದ ದೊಡ್ಡ ಬೆಳೆಗಾರರಿಗೆ ಅದೇನು ಅವರು ಇ ಆರ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ ಅದರ ಒಡಂಬಡಿಕೆ ಮಾಡಿಕೊಂಡು ಅದರ ಒಳಪಡಿಕೆಯಲ್ಲಿ ಅವರು ಕಾಫಿಯನ್ನು ಎಕ್ಸ್ಪೋರ್ಟ್ ಮಾಡಬೇಕಾಗುತ್ತೆ ಮುಂದಿನ ವರ್ಷ ಅದನ್ನ ಸಣ್ಣ ಬೆಳೆಗಾರರಿಗೂ ವಿಸ್ತರಣೆ ಆಗುತ್ತೆ ಈ ದಿಕ್ಕಿನಲ್ಲಿ ಕಾಫಿ ಮಂಡಳಿ ವಿಶೇಷವಾಗಿ ಯೋಚನೆಯನ್ನು ಮಾಡಿ ನಮ್ಮ ಭಾರತೀಯ ಕಾಫಿ ಒಂದಷ್ಟು ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಭಾರತೀಯ ಕಾಫಿಯನ್ನ ಅದನ್ನ ಹೇಗೆ ಅಡ್ವಾಂಟೇಜ್ ತಗೊಳ್ಬಹುದು ಅಂತ ಯಾಕಂದ್ರೆ ನಾವು ನೆರಳಿನಲ್ಲಿ ಬೆಳೆಯೋದು ಇ ಆರ್ ಏನ್ ಹೇಳುತ್ತೆ ಅಂದ್ರೆ ಯಾವುದೇ ಕಾಫಿ ತೋಟಗಳಲ್ಲಿ ಮರಗಳನ್ನು ಆಗಿಲ್ಲ ಅಂದ್ರೆ ಕಡಿಮೆ ಮಾಡುವಾಗಿಲ್ಲ ಎರಡು ಸಾವಿರದ ಇಪ್ಪತ್ತರ ಡಾಟಾಗಳನ್ನ ನೋಡ್ಬಿಟ್ಟು ಅಲ್ಲಿ ಮರಗಳ ಸಂಖ್ಯೆ ಕಡಿಮೆ ಆಗಿದ್ರೆ ಅವರು ಕಾಫಿಯನ್ನ ರಿಜೆಕ್ಟ್ ಮಾಡ್ತಾರೆ ಹಾಗಾಗಿ ಕಾಫಿ ಮಂಡಳಿಗೆ ಈ ಮಾಹಿತಿ ಗೊತ್ತಾದ ಮೇಲೆ ನಾವು ಅದರ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಪ್ಲಾಂಟೇಶನ್ ಮ್ಯಾನೇಜ್ಮೆಂಟ್ ಯಾಕೆಂದ್ರೆ ನಾವೇ ಫಂಡ್ ಮಾಡಿದ ಸಂಸ್ಥೆಯೊಂದಿಗೆ ಅವರ ನೇತೃತ್ವದಲ್ಲಿ ಇಸ್ರೋ ಜೊತೆ ಮತ್ತು ಆಕ್ವಿಸ್ ಅಂತ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಯಾರದೇ ಒಂದು ವ್ಯಕ್ತಿಯ ಕಾಫಿ ಯುರೋಪ್ಗೆ ಹೋಗುತ್ತೆ ಅಂದ್ರೆ ಅವರಿಗೆ ಒಂದು ಬಾರ್ ಕೋಡ್ ಸಿಗುತ್ತೆ ಆ ಬಾರ್ ಕೋಡ್ ಏನಾಗುತ್ತೆ ಅಂದ್ರೆ ಅಲ್ಲಿ ಕನ್ಸ್ಯೂಮರ್ ಎಂಡ್ ಅಲ್ಲಿ ಅದನ್ನ ಸ್ಕ್ಯಾನ್ ಮಾಡಿದ್ರೆ ಯಾವ ತೋಟದಿಂದ ಬಂದಿದೆ ಅಂತ ಗೊತ್ತಾಗುತ್ತೆ ಅವರಿಗೆ ಡೌಟ್ಸ್ ಇದ್ರೆ ಆ ತೋಟದಲ್ಲಿ ಇಪ್ಪತ್ತರಿಂದ ಮತ್ತೆ ಇಪ್ಪತ್ತೈದಕ್ಕೆ ಡಿಫರೆನ್ಸ್ ಗಳನ್ನ ನೋಡಬಹುದು ಮರಗಳ ಸಂಖ್ಯೆ ಕಡಿಮೆ ಆಗಿದೆ ಒಂದು ವರ್ಷ ಕಡಿಮೆ ಆಗಿದ್ರೆ ಅಲ್ಲಿ ಅದನ್ನ ರಿಜೆಕ್ಟ್ ಮಾಡೋ ಸಾಧ್ಯತೆ ಇದೆ ಇಸ್ರೋ ಸ್ಯಾಟಲೈಟ್ ಮುಖಾಂತರ ಅದನ್ನ ನಮ್ಗೆ ಮ್ಯಾಪಿಂಗ್ ಇಷ್ಟು ಕಾಫಿ ಮಂಡಳಿ ಮಾಡಿದೆ ಇದಕ್ಕಾಗಿ ಇಂಡಿಯಾ ಕಾಫಿ ಆಪ್ ಅಂತ ಅಭಿವೃದ್ಧಿಯನ್ನ ಮಾಡಿದೀವಿ ಬೇ ಬೇಸ್ ಟೆಕ್ನಾಲಜಿ ಗಳನ್ನ ಹೇಗೆ ಉಪಯೋಗಿಸಿಕೊಳ್ಬಹುದು ಅನ್ನೋದಕ್ಕೆ ಕಾಫಿಯಲ್ಲಿ ಪ್ರಥಮ ಬಾರಿಗೆ ಉಪಯೋಗಿಸ್ಕೊಂಡು ಆ ಆಪ್ ನ ಇಟ್ಕೊಂಡ್ಬಿಟ್ರೆ ಕಾಫಿ ಮಂಡಳಿಗೆ ಯಾವ ಕಾಫಿ ಬೆಳೆಗಾರರು ಬರೋ ಅವಶ್ಯಕತೆನೆ ಇರಲ್ಲ ಪ್ರಮುಖವಾಗಿ ಆದರೂ ಈ ಸಬ್ಸಿಡಿಗಳು ಮತ್ತೆ ಇದಕ್ಕೆ ಹಾಗೆ ಈ ಹುಡುಗ ಮಾಡ್ಕೋಬೇಕಂದ್ರೆ ಅವ್ರ ತೋಟದ ಸುತ್ತ ಒಂದು ಪಾಲಿಗ್ರಾಮ್ ಮಾಡ್ಕೊಬಿಟ್ರೆ ಅದನ್ನ ಆನ್ ಮಾಡಿಬಿಟ್ಟು ಅದು ಅಲ್ಲಿ ತೋಟದ ಒಟ್ಟಾರೆ ವಿಸ್ತರಣೆ ಮತ್ತು ಮ್ಯಾಪಿಂಗ್ ಆಗುತ್ತೆ ಅದು ಇಸ್ರೋದಲ್ಲಿ ಪ್ರಿಸರ್ವ್ ಆಗಿರುತ್ತೆ ಯಾರಿಗಾದ್ರೂ ಡೌಟ್ ಬಂದ್ರೆ ಅದರ ಮುಖಾಂತರ ಅವರು ಅದನ್ನ ಚೆಕ್ ಮಾಡಿಕೊಳ್ಬಹುದು ಇದೊಂದು ಅತ್ಯಂತ ದೊಡ್ಡ ಸಾಧನೆ ಇವತ್ತು ಕಾಫಿಯಲ್ಲಿ ಬದಲಾವಣೆಗಳನ್ನ ಕಾಣ್ತಾ ಇದೆ ಕಾಫಿ ಒಂದು ಹೊಸ ಪಾನೀಯ ಆಗಿ ದೇಶದಲ್ಲಿ ಅದರ ಕುಡಿಯುವರ ಸಂಖ್ಯೆ ಏರ್ತಾ ಇದೆ ಅದರ ಜೊತೆಗೆ ಕಾಫಿ ಬೆಳೆಗಾರರಿಗೆ ಈಗ ಹಿಂದಿನ ಸಿಸ್ಟಮ್ಗಿಂತ ಈಗಿನ ಸಿಸ್ಟಮ್ಗೆ ನಾವು ಪರಿವರ್ತನೆ ಆಗೋದಕ್ಕೆ ಬೇಕಾದ ಅನೇಕ ವಿಚಾರಗಳನ್ನ ಕಾಫಿ ಮಂಡಳಿ ಅಥವಾ ಸಿ ಸಿ ಆರ್ ಐ ಮುಖಾಂತರ ಕೊಡ್ತಿದೀವಿ ಉದಾಹರಣೆಗೆ ಇವತ್ತು ನಾವು ಒಂದು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿನ ಒಂದು ಕ್ರಿಯೇಟ್ ಮಾಡ್ತಾ ಇದೀವಿ ಅಂದ್ರೆ ಸೂಪರ್ವೈಸರ್ಸ್ ಅಂತ ತೋಟಗಳಲ್ಲಿ ಇರ್ತಾರೆ ನಾವು ರೈಟ್ರು ಅಂತ ನಾವು ಕರಿತೀವಿ ಇಲ್ಲೋ ಒಂದ್ ಕಡೆ ರೈಟ್ರು ಅನ್ನೋದು ಇನ್ಫೀರಿಯರ್ ವರ್ಡ್ ಆಗಿ ಅನ್ಸ್ತಾ ಇದೆ ಹಾಗಿದ್ದಾಗ ನಾವು ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೋರ್ಸ್ ಅನ್ನ ಕ್ರಿಯೇಟ್ ಮಾಡಿ ಅದನ್ನ ಇ ಸೂಪರ್ವೈಸರ್ಸ್ ಅಂತ ಅವ್ರಿಗೆ ಡೆಸಿಗ್ನೇಷನ್ ಕೊಟ್ಟು ಎರಡು ವರ್ಷದ ಒಂದು ತರಬೇತಿಯನ್ನ ಕಾಫಿ ಮಂಡಳಿಯಲ್ಲಿ ಕೊಡುವ ಕೆಲಸವನ್ನ ನಾವೀಗ ಮಾಡ್ತಾ ಇದೀವಿ ಇದುವರೆಗೆ ಕಾಫಿ ಮಂಡಳಿಯು ಕಾಫಿ ಬೆಳೆಗಾರರಿಗೆ ಕಾಫಿ ಕ್ಷೇತ್ರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹಾಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ಕುರಿತು ಮಾತನಾಡಿದ ಅವರು ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂಜೆ ದಿನೇಶ್ ಅವರು ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು